ಬೆಂಗಳೂರು ಗ್ರಾಮಾಂತರ ಆನೇಕಲ್ ತಾಲೂಕಿನ ಉಸುಕೂರಿನ ಮದ್ದೂರಮ್ಮ ಜಾತ್ರೆಯ ಪ್ರಯುಕ್ತ ರಾಯಸಂದ್ರ ಗ್ರಾಮಸ್ಥರ ಎಲ್ಲ ಸೇರಿ ಕುರ್ಜುಗಳನ್ನು ಕಟ್ಟಿ ಅಲಂಕಾರ ಮಾಡಿ ಊರಿನವರೆಲ್ಲ ಸೇರಿ ಪೂಜೆ ಮಾಡಿ ಸಂಪ್ರದಾಯವಾಗಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಅದ್ದೂರಿಯಾಗಿ ರಾಯಸಂದ್ರದಿಂದ ಮದ್ದೂರಮ್ಮನ ದೇವಸ್ಥಾನದವರೆಗೂ ಕುರ್ಜು ಅಂದರೆ ತೇರು ರಾಸುಗಳಿಂದ ಭಕ್ತಾದಿಗಳಿಂದ ಮಂಗಳವಾದ್ಯಗಳೊಂದಿಗೆ ದಾರಿಯುದ್ದಕ್ಕೂ ಜಯಂಕರಗಳನ್ನು ಕೂಗುತ್ತಾ ಮದ್ದೂರಮ್ಮ ದೇವಸ್ಥಾನದ ಬಳಿ ನಿಲ್ಲಿಸುತ್ತಾರೆ. ಅದಾದ ನಂತರ ಭಕ್ತಾದಿಗಳು ಸೇರಿ ಪೂಜೆ ಮಾಡಿ ಅರಿಕೆ ಮಾಡಿರುವ ಭಕ್ತಾದಿಗಳು ತನುಮನವನ್ನು ಅರ್ಪಿಸಿ ಮದ್ದೂರಮ್ಮನ ದೇವಿಗೆ ಕೃಪೆಗೆ ಪಾತ್ರರಾಗುತ್ತಾರೆ. ಅಪಾರ ಜನ ಸೇರಿ ಜಾತ್ರೆ ಮಹೋತ್ಸವ ಮಾಡುತ್ತಾರೆ.
ನಮ್ಮೂರ್ ಜಾತ್ರೆ ನೋಡಿ ಬನ್ನಿ ಬಾಸ್.
ಗುಂಪು ಗುಂಪಲಿ ಗೌರಿ ಗಂಗೆ, ಬಣ್ಣ ಬಣ್ಣದ ಚಿಟ್ಟೆ ಹಂಗೆ, ನೋಡೋಕೆ ಸಾಲಾಕಿಲ್ಲ ಎರಡು ಕಣ್ಣು. ಗಂಡು ಹೈಕಳು ಬೆಪ್ಪ ಗೌರೆ, ಬೆರಗು ಕಣ್ಣಲ್ಲಿ ನೋಡ್ತಾ ಅವ್ರೆ, ದಾವಣಿಲೆ ಬೀಸುತ್ತಾರೆ ಹೆಣ್ಣೈ.